ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಯವರು ಅತ್ಯಧಿಕ ಮತಗಳ ಅಂತರದಿಂದ ಜಯಗಳಿಸುತ್ತಾರೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ ಹೇಮಂತ್ ಕುಮಾರ್ ಅವರು ತಿಳಿಸಿದರು.
ಎಲೆಕ್ಷನ್ ನಡೀತಾ ಇದೆಯೋ ಲೋಕಸಭಾ ಎಲೆಕ್ಷನ್ನು ತುಂಬ ಕಾಂಪಿಟೇಟಿವ್ ಇದೆ ಅನ್ನೋದಕ್ಕಿಂತ ನಮ್ಮ Chikmagalur ಇತಿಹಾಸದಲ್ಲಿ MP ಇದ್ದಂತಹ ಶ್ರೀಕಂಠಪ್ಪನವರ ನಂತರ ಯಾರು ಒಬ್ಬ ಸಜ್ಜನ MP ಆಗಬೇಕು ಅಂತಿದ್ರೆ ಆ ಸಜ್ಜನ MP ಯಾರು ಅಂದರೆ ಜಯಪ್ರಕಾಶ್ ಹೆಗಡೆ. ಮುಂದಿನ ದಿನದಲ್ಲಿ ಖಂಡಿತ 100ಕ್ಕೆ 100 ಭಾಗ ಹೆಗಡೆಯವರು ಒಂದು ಸುಮಾರು 2 ಲಕ್ಷದ ಅಂತರದಲ್ಲಿ ಗೆಲ್ತಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ಆಮ್ ಆದ್ಮಿ ಪಕ್ಷದ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಯವರಿಗೆ ಮತ ನೀಡಬೇಕು ಎಂದು ಕೋರಿದ್ದಾರೆ.
ನಾವು ಪ್ರವಾಸದಕ್ಕೆ ಹೋದಂಥ ಸಮಯದಲ್ಲಿ ಜನಗಳ ಅಭಿಪ್ರಾಯನ ನಾವು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. MP Srikanthappa ಅವರು MP ಆದಂಥ ಸಮಯದಲ್ಲಿ ಪ್ರತಿ ಒಂದು ಹಳ್ಳಿನಲ್ಲೂ ಸಹ ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳು ನಡೆದಿದ್ದು, ಅದನ್ನು ಈಗಲೂ ಸಹ ಜನಗಳು ನೆನೆಸ್ಕೊಂತಾರೆ. ಅಂಥ ವ್ಯಕ್ತಿ ನಮಗೆ ಬೇಕು ಅಂತೇಳಿ ಕೇಳಿದಾಗ ಯಾರಾಗ್ಬೋದು ಅಂತೇಳಿ ಕೆಲವು TV ಮಾಧ್ಯಮದವರು ಜನಸಾಮಾನ್ಯರು ಕೇಳಿದಾಗ ಅಂಥ ಒಬ್ಬ ವ್ಯಕ್ತಿ ಏನಾದ್ರು ಆಗಬೇಕು ಅಂತಂದರೆ ಜಯಪ್ರಕಾಶ್ ಹೆಗಡೆ ಅಂತವರು ನಮಗೆ MP ಆಗಬೇಕು. ಹಾಗಾದ್ರೂ ಮಾತ್ರ ನಾವು ಇಲ್ಲಿ Chikmagalur ಮತ್ತು ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ ನಮಗೆ ಒಳ್ಳೆ ಉತ್ತಮವಾದ ಒಬ್ಬ MP ಸಿಕ್ದಂಗೆ ಆಗುತ್ತದೆ ಅಂತೇಳಿ ಎಲ್ಲರ ಜನಾಭಿಪ್ರಾಯ. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಂತೆ ಇಡೀ Karnataka ದಾದ್ಯಂತ ಏನು INDA candidate ಆಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರಿಗೆ ಎಲ್ಲ ಡಿಸ್ಟಿಕ್ನಲ್ಲೂ ಸಹಕಾರ ಕೊಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ Chikmagalur ಉಡುಪಿ ಕ್ಷೇತ್ರದಲ್ಲೂ ಸಹ ನಮ್ಮ ಜಿಲ್ಲಾ ಕಮಿಟಿ ಮತ್ತು ಉಡುಪಿ ಕಮಿಟಿ ಉಡುಪಿಲಿ ಮಾಡ್ತಾಯಿದೆ. ನಮ್ಮ Chikmagalur ಕಮಿಟಿ ಚಿಕ್ಕಮಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ನಾವು ಹೋದಂಥ ಸಂದರ್ಭದಲ್ಲಿ ತುಂಬ ಪಾಸಿಟಿವ್ ಆಗಿ ರಿಯಾಕ್ಷನ್ನು ಹೆಗಡೆ ಅವರಿಗೆ ಬರ್ತಾಯಿದೆ. ಆ ದೃಷ್ಟಿ ಇಟ್ಕೊಂಡು ಎಲ್ಲ ನಮ್ಮ ಉಡುಪಿ Chikmagalur ಜನರಿಗೆ ತಿಳಿಸೋದೇನೆಂದರೆ, ಒಬ್ಬ ಸಜ್ಜನ MP ಆಗಬೇಕು ಅಂತಂದರೆ ಜಯಪ್ರಕಾಶ್ ಹೆಗಡೆ ಅಂತವರಿಗೆ ವೋಟ್ ಹಾಕಿ ಅವರಿಂದ ನಾವು ಕೆಲಸನ ಸೇವಕರಾಗಿ ಮಾಡ್ಕೊಳ್ಳಿಕ್ಕೆ ನಾವು ಅಪೇಕ್ಷೆ ಪಡ್ತಾಯಿದ್ದೀವಿ. ಅದೇ ರೀತಿ ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ಈ ವೋಟರ್ಸಿಗೆ ನಾನು ಮನವಿ ಮಾಡ್ಕೊತೀನಿ.
ಮತ್ತೆ ಇದೇ ಥರ ಮೋದಿ ಸರ್ಕಾರ ಬಂದರೆ ಯಾರು ಸಾಯ್ತಾರೆ ಅವ್ರಿಗೆ ಆ ದುಡ್ಡು 101,40 ಕೋಟಿ 1,40,000 ರೂಪಾಯಿ ಕಟ್ಟಿ ಹೆಣ ಎತ್ತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಈ ಸತಿ ನಾನು ಜನಗಳಿಗೆ ಮನವಿ ಮಾಡ್ತೀನಿ. ಏನಂತ ಹೇಳಿದ್ರೆ, ಯಾವ ಒಂದು ಸತಿ ನೀವು ಜಯಪ್ರಕಾಶ್ ಹೆಗಡೆಗೆ ಮತವನ್ನು ಕೊಟ್ಟು.
ಈ ಬಾರಿ ಕಾಂಗ್ರೆಸ್ಸಿಗೆ ಬಹಳ ಒಲವಿದೆ. ನಮ್ಮ ಜನಾಂಗದ ಜನರು ಎಲ್ಲ ಸಹ ಈ ಬಾರಿ ಕಾಂಗ್ರೆಸ್ಸಿಗೆ ಮತವನ್ನು ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ಜಯಪ್ರಕಾಶ್ ಹೆಗಡೆ ಅವರು ಒಬ್ಬ ಜನಪರ ಹೋರಾಟಗಾರ, ಜನರಿಗೆ ಸೇವೆ ಮಾಡೋ ಭಾಳ ಒಲವಿದೆ ಅವರಿಗೆ. ಅದಕ್ಕಾಗಿ ಈ ಬಾರಿ ಎಲ್ಲರೂ ಅವರಿಗೆ ಮತವನ್ನು ನೀಡ್ತಾರೆ ಅಂತ ಒಂದು ಭರವಸೆ ಇದೆ. ಹಾಗೂ ಭಾಳ ಅಂತರದಿಂದ ಅವರು ಜಯಭೇರಿಯನ್ನು ಬಾರಿಸ್ತಾರೆ ಅಂತೇಳಿ ನಾನು ಈ ಮುಖಾಂತರ ಹೇಳಲು ಬಯಸ್ತೇನೆ. ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ಜಮೀಲ್ ಅಹಮದ್, ಆಂತೋಣಿ, ಸಿ ಪ್ರಭು, ರಂಗನಾಥ್ ಉಪಸ್ಥಿತರಿದ್ದರು.